ನೀವಿನ್ನೂ ನಿಮ್ಮ ಡೈಮಂಡ್ ಕನ್ನಡ ಟಿವಿಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ರಾಜೇನಹಳ್ಳಿ ಗ್ರಾಮದಲ್ಲಿ ಶ್ರೀ ಕಾಲಭೈರವೇಶ್ವರ ಸ್ವಾಮಿ ನೂತನ ದೇವಾಲಯ ಲೋಕಾರ್ಪಣೆ ಮಾಡಿದ ವಿಶ್ರಾಂತ ನ್ಯಾಯಮೂರ್ತಿ ಲೋಕಾಯುಕ್ತ ಸಂತೋಷ್ ಹೆಗಡೆರವರು. ಧರ್ಮದ ಮಾರ್ಗದಿಂದ ಮಾತ್ರ ಮನಸ್ಸಿಗೆ ಶಾಂತಿ ನೆಮ್ಮದಿ, ಶ್ರೀ ಶ್ರೀ ಡಾಕ್ಟರ್ ನಿರ್ಮಲಾನಂದ ನಾಥ ಸ್ವಾಮೀಜಿಗಳು ಅಭಿಮತ ವ್ಯಕ್ತಪಡಿಸಿದರು. ಮಾನವನ ಅತಿಯಾದಂಥ ಆಸೆ ಹಾಗೂ ಸ್ವಾರ್ಥ ಸಾಧನೆಯಿಂದಾಗಿ ಸಮಾಜವು ನೈತಿಕವಾಗಿ ಪತನವಾದತ್ತ ಸಾಗುತ್ತಿದೆ ಎಂದು ವಿಶ್ರಾಂತ ಲೋಕಾಯುಕ್ತ ನ್ಯಾಯಮೂರ್ತಿ ಎನ್ ಸಂತೋಷ್ ಹೆಗಡೆರವರು ವಿಷಾದ ವ್ಯಕ್ತಪಡಿಸಿದರು. ಕೃಷ್ಣರಾಜಪೇಟೆ ತಾಲೂಕಿನ ರಾಜೇನಹಳ್ಳಿ ಗ್ರಾಮದಲ್ಲಿ ಗ್ರಾಮಸ್ಥರು, ದಾನಿಗಳು ಹಾಗೂ ಸಾರ್ವಜನಿಕರ ಸಹಕಾರದಿಂದ ನಿರ್ಮಿಸಿರುವ ಶ್ರೀ ಕಾಲಭೈರೇಶ್ವರ ದೇವಾಲಯವನ್ನು ಲೋಕಾರ್ಪಣೆಗೊಳಿಸಿದ್ದರು. ನೆರೆದಿಂತ ಭಕ್ತರೊಂದನ್ನು ಉದ್ದೇಶಿಸಿ ಮಾತನಾಡಿದರು. ಇದ್ದು ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್ ಸೇರಿದಂತೆ ಎಲ್ಲ ರಾಜಕೀಯ ಪಕ್ಷಗಳು ಸ್ವಾರ್ಥ ಸಾಧನೆ ಮಾಡುತ್ತಾ ಭ್ರಷ್ಟಾಚಾರಿಗಳನ್ನು ಪ್ರೋತ್ಸಾಹಿಸಿ ಆಯಕಟ್ಟಿನ ಜವಾಬ್ದಾರಿ ಸ್ಥಾನಗಳನ್ನು ನೀಡಿ ಮತ್ತಷ್ಟು ಭ್ರಷ್ಟಾಚಾರ ನಡೆಸಲು ಪ್ರೇರೇಪಣೆ ನೀಡುತ್ತಿವೆ. ನಾಗರಿಕ ಸಮಾಜವು ನೈತಿಕವಾದಂಥ ಪತನದತ್ತ ಸಾಗುತ್ತಿದೆ. ಈ ಹಿಂದೆ ಕಳ್ಳತನ, ಮೋಸ ಹಾಗೂ ವಂಚನೆ ಮಾಡಿ ಜೈಲಿಗೆ ಹೋಗಿ ಬಂದವರನ್ನು ಶ್ರೀಸಾಮಾನ್ಯರು ಮಾತನಾಡಿಸಲು ಹೆದರುತ್ತಿದ್ದರು. ಆದರೆ ಇಂದಿನ ಸಮಾಜದಲ್ಲಿ ಎಲ್ಲವೂ ಸಹ ತಳುಕು ಪಳುಕುವಾಗಿದೆ. ವಾಮಮಾರ್ಗದಲ್ಲಿ ಹಾಗೂ ಭ್ರಷ್ಟಾಚಾರ ಮಾಡಿ ಕೋಟಿಗಟ್ಟಲೆ ಹಣ ಮಾಡಿರುವವರಿಗೆ ಜನರು ಜೈಕಾರ ಹಾಕುತ್ತಿದ್ದಾರೆ. ಸಮಾಜದಲ್ಲಿ ನೈತಿಕ ಪ್ರಜ್ಞೆ ಹಾಗೂ ಪ್ರಾಮಾಣಿಕ ಮಾಯವಾಗಿದೆ. ಹಾದಿ ತಪ್ಪಿರುವಂಥ ಯುವ ಜನಾಂಗವನ್ನು ಸರಿಯಾದ ಮಾರ್ಗದಲ್ಲಿ ಕೊಂಡೊಯ್ಯುವುದು, ಸಶಕ್ತ ದೃಢದ ಸಮಾಜವನ್ನು ಕಟ್ಟುವುದು ಇಂದಿನ ಅಗತ್ಯವಾಗಿದೆ. ಈ ದಿಕ್ಕಿನಲ್ಲಿ ಯುವಜನರಿಗೆ ಮಾರ್ಗದರ್ಶನ ಮಾಡಿ ಮುನ್ನಡೆಸುವ ದಿಕ್ಕಿನಲ್ಲಿ ಜಗದ್ಗುರುಗಳು ಮುಂದಾಗಬೇಕಿದೆ ಎಂದು ಸಂತೋಷ್ ಹೆಗ್ಡೆರವರು ಮನವಿ ಮಾಡಿದರು. ಇನ್ನು ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಪೂಜ್ಯ ಸ್ವಾಮೀಜಿಗಳಾದಂಥ ಜಗದ್ಗುರು ಡಾಕ್ಟರ್ ನಿರ್ಮಲಾನಾಥ ಸ್ವಾಮೀಜಿಗಳು ಮಾತನಾಡಿ, ದೇವಾಲಯದ ಗೋಪುರದ ಕಳಸಾರೋಹಣ ನೆರವೇರಿಸಿ ಶ್ರೀ ಭೈರವೇಶ್ವರ ಸ್ವಾಮಿ ಮೂರ್ತಿಗೆ ವಿಶೇಷ ಪೂಜೆ ಸಲ್ಲಿಸಿ ಆಶೀರ್ವಚನ ನೀಡಿದರು. ಇಂದಿನ ಒತ್ತಡ ಜೀವನದಲ್ಲಿ ದೇವರ ಮತ್ತು ಧರ್ಮದ ಮಾರ್ಗದಲ್ಲಿ ಸಾಗುವುದರಿಂದ ಮಾತ್ರ ಮನಸ್ಸಿಗೆ ಶಾಂತಿ ನೆಮ್ಮದಿಯನ್ನು ಪಡೆಯುವುದಲ್ಲದೆ ಕೈ ಹಿಡಿದಂಥ ಕೆಲಸಗಳು ಕಾರ್ಯಗಳಲ್ಲಿ ಯಶಸ್ಸನ್ನು ಕೂಡ ಹೊಂದಬಹುದಾಗಿದೆ ಎಂದು ತಿಳಿಸಿದರು. ಇನ್ನು ನ್ಯಾಯ, ನೀತಿ, ಧರ್ಮ ಮತ್ತು ಸತ್ಯದ ಪಾರ ಮಾರ್ಗದಲ್ಲಿಯೇ ಸಾಗಿ ಜನೋಪಯೋಗಿ ಮೂಲಕ ಭಗವಂತನ ಒಲುಮೆಗೆ ಪಾತ್ರರಾಗಬೇಕೆಂದು ಮಾ ಕಿವಿ ಮಾತು ನೀಡಿದರು. ಇನ್ನು ಶಾಸಕರಾದಂಥ ಎಚ್ ಟಿ ಮಂಜು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಗ್ರಾಮಸ್ಥರ ಸಂಸ್ಕೃತಿಗೆ ಪ್ರೇಮ ಹಾಗೂ ಗ್ರಾಮಾಭಿವೃದ್ಧಿಯ ಬಗೆಗಿನ ಕಾಳಜಿಯನ್ನು ಕೊಂಡಾಡಿದರು.
ನೀವು ನಿಮ್ಮ ಜವಾಬ್ದಾರಿಯನ್ನು ನೀವು ಅರ್ಥ ಮಾಡ್ಕೊಳ್ಳಿ. ಇವತ್ತಿನ ಪೋಷಕರು ಗಂಡ ಹೆಂಡತಿ ಇಬ್ಬರು ಕೆಲಸ ಮಾಡುವವರು. ಕೆಲಸ ಅಂದರೆ ರೋಗ.
ಇನ್ನು ಕಾರ್ಯಕ್ರಮದಲ್ಲಿ ಮೈಸೂರಿನ ಆದಿಚುಂಚನಗಿರಿ ಶಾಖಾ ಮಠದ ಶ್ರೀ ಸೌಮ್ಯನಾಥ ಸ್ವಾಮೀಜಿ, ಮಂಡ್ಯದ ಕೊಮರಳ್ಳಿಯ ಶ್ರೀ ವಿಶ್ವಮಾನ್ಯ ಕ್ಷೇತ್ರದ ಪುರುಷೋತ್ತಮಾನಂದ ಸ್ವಾಮೀಜಿ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿದರು.
ಅದು ಪ್ರಮೋಷನ್ ಆಗಬೇಕು, ಬೇಗ ಹೋಗ್ಲಿಕ್ಕೆ ಬೇಕು, ಅದಕ್ಕೆ ನಾನು ಅರ್ಹನಂತ ತೋರಿಸ್ಬೇಕು ಅಂತ ಆಫೀಸ್ ಬಂದ ಮನೆಗೆ ಬರ್ತಾರೆ, ಮನೆಯಲ್ಲಿ ಕುಳ್ಕೊಂಡು ಕಂಪ್ಯೂಟರಲ್ಲಿ ಕೆಲಸ ಮಾಡ್ತಾ ಇರ್ತಾರೆ.
ಇನ್ನು ಮಾಜಿ ಶಾಸಕ ಬಿ ಪ್ರಕಾಶ್, ಉದ್ಯಮಿ ಬುಕ್ಕಳ್ಳಿ ಮಂಜು, ರಾಜ್ಯ ಆರ್ ಟಿ ಒ ಅಧಿಕಾರಿಗಳ ಸಂಘದ ಅಧ್ಯಕ್ಷ ಮಲ್ಲಿಕಾರ್ಜುನ, ವಿಶ್ರಾಂತ ಪೊಲೀಸ್ ಅಧಿಕಾರಿ ಎಸಿಪಿ ಕೆ ಎನ್ ರಮೇಶ್, ಗಂಜಿಗೆರೆ ಗ್ರಾಮ ಪಂಚಾಯತಿ ಅಧ್ಯಕ್ಷ ಪರಮೇಶ್, ಪಿಡಿಒ ಗೀತಾ, ಸಂಸ್ಕೃತಿ ಘಟಕ ಡಾಕ್ಟರ್ ಹಂಚಿ ಸಣ್ಣಮೇಗೌಡ, ಉದ್ಯಮಿ ಬಾಬುಲಿಂಗರಾಜ ಅರಸು, ಗ್ರಾಮದ ಮುಖಂಡರುಗಳಾದಂಥ ಸ್ವಾಮಿ ಆರ್ ಎಸ್ ಬಿಜಿಎಸ್ ಶಿಕ್ಷಣ ಸಂಸ್ಥೆಯ ಆಡಳಿತಾಧಿಕಾರಿ ಡಾಕ್ಟರ್ ನರಸೇಗೌಡ, ವಕೀಲರಾದ ಆರ್ ಕೆ ರಾಜೇಗೌಡ, ಮಹಿಳಾ ಹೋರಾಟಗಾರ್ತಿ ಕೆ ಮಂಜುಳಾ, ಚನ್ನಕೇಶವ, ತಾಲೂಕು ಬಿಜೆಪಿ ಅಧ್ಯಕ್ಷ ಸಾರಂಗಿ ನಾಗಣ್ಣ, ಕನ್ನಡ ಸಾಹಿತ್ಯ ಪರಿಷತ್ ಮಾಜಿ ಅಧ್ಯಕ್ಷರಾದಂಥ M K Haricharan Tilak, K R Neelakantha, Padmesh ಸೇರಿದಂತೆ ರಾಜೇನಹಳ್ಳಿ ಹಾಗೂ ಸುತ್ತಮುತ್ತಲಿನ ಸಾವಿರಾರು ಜನ ಶ್ರೀ ಕಾಲಭೈರೇಶ್ವರ ಸ್ವಾಮಿಯ ದೇವಾಲಯ ಲೋಕಾರ್ಪಣೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು.
ಮಕ್ಕಳಿಗೊಂದು ಐಫೋನ್ ಕೊಟ್ಟಿರ್ತಾರೆ. ಐಫೋನ್ನಲ್ಲಿ ನಾನು ಅಮೂಲ್ಯ ಅಂತ ಕೆಲಸ ಮಾಡುವಂಥ ಪೋಷಕರು ಸೀರಿಯಲ್ ನೋಡ್ತಾ ಇರ್ತಾರೆ. ಹಿಂದೆ ಇದ್ದಂಥ ಸಂಪರ್ಕ ಮಕ್ಕಳಿಗೆ ತಿಳುವಳಿಕೆ ಅದನ್ನು ಮರುಸೃಷ್ಟಿ ಮಾಡಿ. ಒಂದು ನಿಮಿಷ, ಹತ್ತು ನಿಮಿಷ
ಇನ್ನು ಉದ್ಯಮಿ ರಾಜನಹಳ್ಳಿ ರೇವಣ್ಣ ಪ್ರಾಸ್ತಾವಿಕ ಮಾತುಗಳನ್ನು ಆಡಿದರು. ಬಿಜಿಎಸ್ ಶಿಕ್ಷಣ ಸಂಸ್ಥೆಯ ಆಡಳಿತಾಧಿಕಾರಿ ನರಸೇಗೌಡ ಸ್ವಾಗತಿಸಿದರು.
ಸಂತೋಷ್ ಹೆಗಡೆ ಸರ್ ಅವರಿಗೆ ತುಂಬ ಹೃದಯ ಧನ್ಯವಾದಗಳು.
ಕುಮಾರಸ್ವಾಮಿ ವಂದಿಸಿದರು. ಶಿಕ್ಷಕ ಪದ್ಮೇಶ್ ಕಾರ್ಯಕ್ರಮ ನಿರೂಪಿಸಿದರು. ವರದಿ doctor K R Neelakantha, Krishnarajpet, Diamond Kannada T V, Mandya.
ಶ್ರೀಯುತರು ಅನ್ಯ ಕಾರ್ಯ ನಿಮಿತ್ತ ಕಳಪೆ ಕಾರ್ಯವಿರುವುದರಿಂದ ಈ ಕಾರ್ಯಕ್ರಮದ ನಿರ್ಗಮಿಸುತ್ತಿದ್ದಾರೆ. ಅವರಿಗೆ ಗ್ರಾಮದ ಎಲ್ಲ ಮುಖಂಡರು, ಕಾಲ ಭೈರವೇಶ್ವರ ಸ್ವಾಮಿ ಸಮಿತಿಯ ಎಲ್ಲ ಸದಸ್ಯ ನಿರ್ದೇಶಕ ಬಂಧುಗಳು ಹಾಗೂ ಗ್ರಾಮದ ಎಲ್ಲ ಸದಸ್ಯರ ಪರವಾಗಿ ಶ್ರೀಯುತರಿಗೆ ತುಂಬು ಹೃದಯದ ಧನ್ಯವಾದಗಳನ್ನ ಅರ್ಪಿಸುತ್ತೇವೆ.
ನಾವೇನು ಕೆಲಸ ಮಾಡೋಕ್ಕಾಗಲ್ಲ ಕೆಲವು ಸಂದರ್ಭದಲ್ಲಿ. ಅದೇ ರೀತಿ ನಮ್ಮ ಆರ್ ಟಿ ಒ ಮಲ್ಲಿಕಾರ್ಜುನ್ರವರು, ಬೂಕಳ್ಳಿ ಮಂಜುನಾಥ್, ಆಮೇಲೆ ನಮ್ಮ ಮಾಜಿ ಶಾಸಕರಾದ ಪ್ರಕಾಶ್ ಅವರು, ಇನ್ನು ತುಂಬ ಬಹಳ ಜನ ಇದ್ದಾರೆ. ಎಲ್ಲರೂ ಹೆಸರು ಹೇಳ್ತಾ ಹೋದ್ರೆ ತುಂಬ ಲೇಟ್ ಆಗುತ್ತೆ. ಬಹಳ ಜನ ನಮ್ಮ ದೇವಸ್ಥಾನದ ಕಟ್ಲಿಕ್ಕೋಸ್ಕರ ಬಹಳ ಸಹಾಯ ಮಾಡಿದ್ದಾರೆ. ಎಲ್ಲಕ್ಕಿಂತ ಮುಖ್ಯವಾಗಿ ನಮ್ಮ ಸ್ಥಳೀಯ ಶಾಸಕರನ್ನ ನಾವು ಏನು ಕೇಳಿರಲಿಲ್ಲ. ಕೊನೆಯಲ್ಲಿ ಏನೋ ಮಾಡ್ತಾರೆ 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 ಅಂತಿದ್ವಿ. ಕೊನೆಯವ್ರಿಗೆ ಅವ್ರ ಮೇಲೆ ಸ್ವಲ್ಪ ನಮಗೂ ಅಸಮಾಧಾನ ಬಂತು. ನಾನು ಇರೋ ವಿಚಾರನ ಎದುರುಗಡೆ ಹೇಳ್ಕೊಂಡೆ. ಅವರು ನಾನು ನೆಲಕ್ಕೆ ನಮ್ದೆಲ್ಲ ಹಣ ಎಲ್ಲ ಖಾಲಿಯಾಗಿ ದೇವಸ್ಥಾನ ಕಟ್ಟಬೇಕಾದ್ರೆ ದುಡ್ಡಿಲ್ಲ ಅಂತ ಸ್ಟಾರ್ಟ್ ಮಾಡಿದವರು. ಇವತ್ತು ದುಡ್ಡಿಲ್ಲ ಅಂತಲೇ ಇದೀವಿ, ಅದಕ್ಕೆ ದೇವಸ್ಥಾನ ಮಾತ್ರ ನಿಂತಿದೆ. ಇದಕ್ಕೆಲ್ಲ ನಮ್ಮ ಗ್ರಾಮಸ್ಥರು ಬಹಳ ಮುತುವರ್ಜಿ ವಹಿಸಿ ಎಲ್ಲ ರೀತಿಯಲ್ಲೂ ಸಹಕಾರ ಕೊಟ್ಟರೆ. ಮೂರ್ತಿ ಬಾಲ ಇದು ಭೈರವೇಶ್ವರ ಮೂರ್ತಿ ಒಬ್ಬರು ಕೊಟ್ಟಿದ್ದಾರೆ, ಅಭಿ ಕಳಸ ಒಬ್ಬರು ಕೊಟ್ಟಿದ್ದಾರೆ, ಆ ದೇವಸ್ಥಾನದ ಬಾಗಿಲು ಒಬ್ಬರು ಕೊಟ್ಟಿದ್ದಾರೆ. ಮತ್ತು ಎಲ್ಲ ಎಲ್ಲ ರೀತಿಯಲ್ಲಿ ಯಾರನ್ನೂ ಅನ್ಯತಾ ಭಾವಿಸ್ಬೇಡಿ, ಒಂದಲ್ಲ ಒಂದು ರೀತಿಯಲ್ಲಿ ಎಲ್ಲರೂ ಹೆಲ್ಪ್ ಮಾಡಲಾಗಿ ನಿಮ್ಮೆಲ್ಲರ ಸಹಕಾರದಿಂದ ಇವತ್ತು ದೇವಸ್ಥಾನ ಈ ಅಭಿ ಕಟ್ಟಿದೀವೇನ, ನಾನೊಬ್ಬ ಕಟ್ಟಿದ್ದೀನಿ ಅಥವಾ ನಮ್ಮ ಟೀಮ್ ಕಟ್ಟಿದ್ದೀನಿ ಅಂತಲ್ಲ. ಜೊತೆಗೆ ನಮ್ಮ ಗ್ರಾಮದ ಮುಖಂಡರಾದ ಚಿಕ್ಕೋರೇಗೌಡರು ಇರ್ಬೋದು, ಕೆಂಪೇಗೌಡ, ಸಣ್ಣಸ್ವಾಮಿಗೌಡ, ಶಿವಲಿಂಗೇಗೌಡ, ಮತ್ತು ನಮ್ಮ ಆರ್ ಎನ್ ಕುಮಾರಸ್ವಾಮಿ ಅವರು ಸ್ವಲ್ಪ ಹೆಲ್ಪ್ ಮಾಡಿದ್ದಾರೆ ನಮಗೆ. ಅವ್ರು ಮೊದಲಿನ ಮನಸ್ಸು ಮಾಡಲಿಲ್ಲ, ಕೊನೆಯಲ್ಲಿ ಮನಸ್ಸು ಮಾಡಿದ್ರು. ಆ ಕಾಲಭೈರವೇಶ್ವರ ಒಳ್ಳೆ ಬುದ್ಧಿ ಕೊಟ್ಟವ್ರಿಗೆ ನಮ್ಮ ಗ್ರಾಮದ ಅಭಿವೃದ್ಧಿಗೆ ಕೈ ಜೋಡಿಸಿ ಅಂತ ಅವ್ರ ಕೇಳ್ಕೊಳ್ತೀನಿ. ನಾನು ಜಾಸ್ತಿ ಮಾತಾಡೋಕೆ ಹೋಗಲ್ಲ, ಸಮಯ ಮುಗ್ದಿದೆ. ಇನ್ನು ನಮ್ಮ ಸ್ವಾಮೀಜಿಯವರ ಕೂಡದೇ ಅಭಿವೃದ್ಧಿ ಮಾಡಬೇಕು, ದೇವಸ್ಥಾನ ಉದ್ಘಾಟನೆ ಮಾಡಬೇಕು ಅಂತ ಶ್ರದ್ಧೆ ವಹಿಸಿ ನಮ್ಮ ತಂದೆ ತಾಯಿ ಆಸ್ತಿ ಅಂತ ಮಾಡಿದೀವಿ, ನಮ್ಮ ಅಪ್ಪನ ಆಸ್ತಿ ಅಂತ ನಾನು ಮಾಡಿಲ್ಲ. ಇವತ್ತಿಂದ ಉದ್ಘಾಟನೆ ಆಗಿದೆ, ಸ್ವಾಮೀಜಿಯವರ ಮುಖದಲ್ಲಿ ಹೇಳ್ತೀನಿ, ಇವತ್ತಿಂದ ಇದು ನಮ್ಮ ಅಪ್ಪನ ಆಸ್ತಿನೂ ಅಲ್ಲ, ಇದು ನಮ್ಮ ಗ್ರಾಮದ ಆಸ್ತಿ, ಇದನ್ನು ಉಳಿಸ್ಕೊಂಡು ಹೋಗಿ. ನಾನು ಬೆಂಗಳೂರು ಇದ್ದೀನಿ, ಮತ್ತೆ ಮತ್ತೆ ಬರೋಕ್ಕಾಗಲ್ಲ ಇಲ್ಲಿ. ನಮ್ಗೆ ಭಾಳ ಹಿಂಸೆ ಕೊಟ್ಬಿಟ್ಟಾರೆ ಈ ದೇವಸ್ಥಾನ ಕಟ್ಟೋದ್ರಲ್ಲಿ, ಭಾಳ ಅಭಂಗಗಳು, ನಮಗೆ ಇದು ಅವಶ್ಯಕತೆ ಇರಲಿಲ್ಲ. ಆದರೂ ನಮ್ಮ ಮಕ್ಕಳಿಬ್ಬರು ಅಮೆರಿಕದಲ್ಲಿದ್ದಾರೆ. ನಮ್ಮ ಶ್ರೀಮತಿಯವರು ಕಟ್ರಿದ್ನ ಅಂದರು. ನಮ್ಮ ಕೈಲ ನಾನೇ ಮಾಡಿದ್ದೀನಿ ಅಂತ ಹೇಳಿದ್ರೆ ನನ್ನ ಕೈಲ ಸಹಾಯ ಮಾಡಿದ್ದೀನಿ. ಆದರೂ ಏನು ನನಗೆ ಗೊತ್ತಿಲ್ಲ, ನಮ್ಮ ಮನೆ ಬರೋಂತ ಕಾಣಿಸುತ್ತೆ. ಒಂದು ದೇವಸ್ಥಾನ ಕಟ್ಟಬೇಕಾಗಿತ್ತು, ನಾವು ಒಬ್ಬರೇ ಕಟ್ತೀವಿ ಅಂತ ಬಂದರು, ಕಟ್ಟಬೇಡಿ ನೀವು ಒಬ್ಬರೇ ಅಂದರು. ಎಲ್ಲ ಸೇರಿ ಕಟ್ಟೋಣ, ಅದು ಎಲ್ಲ ಸೇರಿ ಕಟ್ಟಿದ್ರೆ ಅದಕ್ಕೊಂದು ಒಂದು ಸಣ್ಣ ಉದಾಹರಣೆ ಕೊಡ್ತೀನಿ. ಸ್ವಾಮೀಜಿಯವರ ಅನುಮತಿ ಪಡೆದು ದಾನಶೂರ ಕರ್ಣ ನೀವೆಲ್ಲ ಕೇಳಿರ್ಬೋದು. ಮಹಾಭಾರತದಲ್ಲಿ ಅವಂತ ದಾನಶೂರ ಕರ್ಣನ ಪಾತ್ರ, ಅವನ ವ್ಯಕ್ತಿತ್ವ, ಅವನ ಗುಣ, ನೀತಿ ಯಾರೂ ಇಲ್ಲ. ಅಂತ ಮನುಷ್ಯ ಇಲ್ಲೂ ಸಿಗಲ್ಲ. ಆದ್ರೆ ಅವನಿಗಾದ ನೋವು ಯಾರಿಗೂ ಆಗಿಲ್ಲ.
ಕಾರಣ, ಅವನು ಹುಟ್ಟತಾನೆ, ಅವನ ತಾಯಿ ಮೋಸ ಮಾಡಿದ್ಲು, ಗಂಗಾ ನದಿ ತೇಲ್ ಬಿಟ್ಬಿಟ್ಲು. ಅವನು ಬೆಳೀತಾ ಬೆಳೀತಾ ಅಣ್ಣ ತಮ್ಮದಿರೋ ಅವನ ಜೊತೆಗೂಡಿ ಬೆಳಿಬೇಕು ಅಂತ ಮಾಡಿದ್ರು, ಅವನ್ನ ಕೊಲ್ಲಕ್ಕೆ ಪ್ರಯತ್ನ ಪಟ್ಟರು. ಆಮೇಲೆ ಗುರುಗಳು ಅವನಿಗೆ ವಿದ್ಯೆ ಬರೋದಕ್ಕೆ ಶಾಪ ಕೊಟ್ಟರು. ಕೊನೆಗೆ ಭೂಮಿ ತಾಯಿ ಅವನ ಒಳ್ಳೆ ಸಮಯದಲ್ಲಿ ಅವನಿಗೆ ಗೆಲ್ಲಕ್ಕೆ ಅವಕಾಶ ಕೊಟ್ಟ ಭೂಮಿನೇ ಬಾಯಿ ತೆರೆದು ಅವನಿಗೆ ಸೋಲ್ಸಿದ್ಲು. ಇಂಥವೆಲ್ಲ ನಾನು ಅನುಭವಿಸಿದ್ದೀನಿ. ದಯವಿಟ್ಟು ಇನ್ನು ಮುಂದೆ ನನಗೆ ಯಾರು ಏನು ಶಿಕ್ಷೆ ಕೊಡೋಕೆ ಹೋಗಬೇಡಿ. ತಪ್ಪು ಮಾಡಿದ್ರೆ ಬನ್ನಿ ಹೊರಗಡೆ ಕೇಳಿ. ನಮ್ಮ ಸ್ವಾಮೀಜಿ ಪಾದ ಮುಟ್ಟಿ ಹೇಳ್ತೀನಿ ನಾನು. ನನಗೆ ಒಂದು ರೂಪಾಯಿ ವ್ಯತ್ಯಾಸ ಆಗಿರಲಿ, ನನ್ನ ಕೈಲಿಂದ ಹಾಕೊಂಡು ದೇವಸ್ಥಾನಕ್ಕೆ ಒಂದು ರೂಪಾಯಿ ಕೊಟ್ಟಿರೋ ನಿಮಿತ್ತ ದೇವಸ್ಥಾನ ಒಂದು ರೂಪಾಯಿ ನಾನು ಮುಟ್ಟಿಲ್ಲ. ನನ್ನ ಮೇಲೆ ಅಪಾದನೆ ಮಾಡಬೇಡಿ, ಎದುರುಗಡೆ ಬಂದು ಕೇಳಿ, ಹಿಂದೆ ಮುಂದೆ ದಯವಿಟ್ಟು ಮಾತಾಡಬೇಡಿ. ಇದೊಂದು. ನಾನು ಇನ್ನೊಂದು ಸ್ವಾಮಿಯವರ ಅನುಮತಿ ಕೇಳಿ ಒಂದು ನಿಮಿಷ ಮಾತಾಡ್ತೀನಿ, ಜಾಸ್ತಿ ಮಾತಾಡಲ್ಲ. ಬ್ರಹ್ಮ ಬ್ರಹ್ಮನ ಮಗ ನಾರದರು ಅವರು ಮೇಲ್ಗಡೆ ಯಾವಾಗಲೂ ಅವ್ರ ಅಪ್ಪನ ಹತ್ರ ಮಾತಾಡಬೇಕು ಅಂತ ಪ್ರಯತ್ನ ಪಟ್ಟರೆ ಯಾವಾಗಲೂ ಬರೀತಾ ಇರ್ತಾರಂತೆ.
ಎಷ್ಟೋ ಹಳ್ಳಿಯ ಹಳೆಯ ರಸ್ತೆಗಳನ್ನ ನಾನು ನೋಡಿದ್ದೆ ಹಿಂದೆ. ಆ ರಸ್ತೆಗಳನ್ನು ಇಟ್ಟು ಪಕ್ಕದಲ್ಲಿ ಈಗ ನೋಡಿದ್ದೆ ಆದರೆ ಸಾಕಷ್ಟು ರಸ್ತೆಗಳು ತುಂಬ ಚೆನ್ನಾಗಾಗಿದ್ದಾವೆ. ಆಮೇಲೆ ನಮ್ಮ ಕುಮಾರಸ್ವಾಮಿಯ ಜೊತೆಯಲ್ಲಿ ನಿಂತ್ಕೊಂಡು ಊರಿನ ಗ್ರಾಮಸ್ಥರೆಲ್ಲರೂ ಕೂಡ ಬೇಕಾಗಿರ್ತಕ್ಕಂಥ ಕೆಲಸವನ್ನು ಮಾಡಿರ್ತಕ್ಕಂಥ ತುಂಬ ಸಂತೋಷ. ಇವತ್ತು ಕಾಲಭೈರವೇಶ್ವರ ಸ್ವಾಮಿ ಪ್ರತಿಷ್ಠಾಪನೆ ಆಗಿದೆ. ಮಂಜು ಮಾತನಾಡ್ತಾ ಒಂದು ಮಾತನ್ನು ಹೇಳಿದರು, ಭಕ್ತಿ ಇರಬೇಕು, ಯಾವುದರಿಂದ ಇರಬೇಕು ಅದನ್ನು ಅವರು ಹೇಳಿದರು. ಭಯದಿಂದ ಭಕ್ತಿ ಬರಬಾರ್ದು, ಭಯದಿಂದ ಭಕ್ತಿ ಬರಬಾರ್ದು. ತಮಿಳುನಾಡಿನಲ್ಲಿ ನಮ್ಮ ಮಠದ ಸಂಸ್ಥೆಗಳುಂಟು. ಒಮ್ಮೆ ನಮ್ಮ ಸಂಸ್ಥೆಗೆ ಹೋಗಿದ್ದೆ ತಮಿಳುನಾಡಿನಲ್ಲಿ. ಆ ಶಾಲೆಯಲ್ಲಿ ಚಿಕ್ಕ ಚಿಕ್ಕ ಮಕ್ಕಳು ಇರ್ತವೆ, ಅದು ಸ್ಕೂಲು, ದೊಡ್ಡಸನಾಡಿ ಕಾಲೇಜು. ಆ ಶಾಲೆಯ ಬೋರ್ಡ್ನಲ್ಲಿ ಮೇಲ್ಗಡೆ ಯಾವುದಾದ್ರೂ ಒಂದು ಕೊಟೇಶನ್ ಬರೆದಿರ್ತಾರೆ, ಹೌದಲ್ಲ? ಏನೋ ಒಂದೊಂದು ಬರ್ತದೆ, ವರ್ಕ್ is worship ಅಂತ ಕೆಲವು ಕಡೆ ಬರೀತಾರೆ, ಎಂತೆಂಥದ್ದು ಬರೀತಿರ್ತಾರೆ. ಆ ಶಾಲೆಯ ಎರಡನೇ ಕ್ಲಾಸ್ ಅದು. ಆ ಶಾಲೆಯ ತುದಿನಲ್ಲಿ ಬೋರ್ಡ್ ಮೇಲೆ ಒಂದು ಬರೆದಿತ್ತು, ಗಾಡ್ is love ಅಂತ. ಎಂಥದ್ದು? ಗಾಡ್ is love ಅಂತ ಬರೆದಿತ್ತು. ನಾನು ಆ ಹುಡುಗನಿಗೆ ಕೇಳಿದೆ, what is it ವರ್ಷದಿಂದ ಆದ ಮಾತು ಇದು. ಆ ಹುಡುಗರಿಗೆ ಕೇಳಿದೆ, if really God is love, ಕೇಳಿಸುತ್ತಾ? ನಿಜಕ್ಕೂ ಕೂಡ ದೇವರು ಪ್ರೇಮಮಯಿ ಆದರೆ ಆ ಪ್ರೇಮಮಯಿ ಆಗಿರ್ತಕ್ಕಂಥ ದೇವ್ರ ಹತ್ರ ಹೋಗ್ಬೇಕಾದ್ರೆ ಕೆನ್ನೆಗೆ ಹೊಡ್ಕೊಂಡು ಕೆನ್ನೆಗೆ ಹೊಡ್ಕೊಂಡು ಹೋಗ್ತಿರ್ತಾರೆ. ಹೌದಾ? ಅದ್ರಾಗೂ ಶನಿಮಹಾತ್ಮನ ದೇವಸ್ಥಾನ ಇದ್ಬಿಟ್ರಂತೂ ಜೀವ ಹಿಡ್ಕೊಂಡೇ ಹೋಗ್ತಾರೆ.